ಹಾಂ, ಫುಲ್ ಕಂಟ್ರೋಲ್ ಮಾಡಿ.
ಇದು ಚಾಲು.
ಕಡಿಮೆ ಮಾಡಿದೆ.
ಹ್ಞೂ, ಫುಲ್ ಕಂಟ್ರೋಲ್ ಮಾಡಿದ್ರು.
ಚಾಲು ಆತೇನು ಇದು?
ಯಾರು ರೆಕಾರ್ಡಿಂಗ್ ಹಾಕೋರ?
ಹ್ಞೂ ರೀ.
ನೀನು ಹಾಕ್ತೀಯ?
ಮಾಡಕ್ಕೆ.
ಹ್ಞೂ, ಆಯಿತು.
ಆಗ್ತದೆ ಆಗೈತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ.
ಶಿವ ಶಿವ.
ಸ್ವತಂತ್ರ ಮತ್ತು ಸ್ವಾತಂತ್ರ್ಯ ಅನ್ನೋ ವಿಷಯವನ್ನು ನಿನ್ನೆ ನೋಡ್ತಾ ಇದ್ವಿ. ಸ್ವಾತಂತ್ರ್ಯ ಅಂತಕ್ಕಂಥದ್ದು ಅದು ಸಾಮೂಹಿಕ, ಅಂದರೆ ದೇಶ, ರಾಜ್ಯ, ಆಡಳಿತದ ವಿಷಯಕ್ಕೆ ಸಂಬಂಧಪಟ್ಟದ್ದು ಅಂತ ಇಟ್ಕೊಳ್ಬೋದು. ಸ್ವತಂತ್ರ ಅನ್ನುವಾಗ ವೈಯಕ್ತಿಕ, ಅಂದರೆ ಒಬ್ಬೊಬ್ಬ ವ್ಯಕ್ತಿಯ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಇಟ್ಕೋಬಹುದು. ಸ್ವಾತಂತ್ರ್ಯ ದೃಷ್ಟಿಯಿಂದ ನೋಡಿದಾಗ ಭಾರತದ ಆಡಳಿತ ವ್ಯವಸ್ಥೆ ಬಹಳ ಉತ್ತಮವಾಗಿ ಹಿಂದಿಂದ ನಡ್ಕೊಂಡು ಬಂದಿದೆ ಅಂತ ಅಂದ್ಕೊಂಡ್ರು ಕೂಡ, ಅಂದರೆ ಅಶೋಕ, ಹರ್ಷವರ್ಧನ, ಪುಲಿಕೇಶಿ, ಅಮೋಘ ವರ್ಷ, ಮತ್ತು ಪಲ್ಲವರಲ್ಲಿ, ಚೋಳರಲ್ಲಿ, ರಾಷ್ಟ್ರಕೂಟರಲ್ಲಿ ಬಹಳ ಬಹಳ ಒಳ್ಳೊಳ್ಳೆ ದೊರೆಗಳು ಬಂದರು. ನೀವು ಇತಿಹಾಸವನ್ನು ಗಮನಿಸಿದ್ರೆ ಒಂದು ಸಂಗತಿ ಗೊತ್ತಾಗತ್ತೆ. ಏನಪ್ಪ ಅಂತಂದರೆ, ತುಂಬ ಚೆನ್ನಾಗಿ ಆಡಳಿತ ನಡೆಸ್ತಾನೆ ಒಬ್ಬ ರಾಜ, ಒಂದು 40 ವರ್ಷ ಆಡಳಿತ ನಡೆಸ್ತಾನೆ. ರಾಜರುಗಳ ಆಯುಷ್ಯ ಕಡಿಮೆ, ಬಹಳಷ್ಟು ಜನರದ್ದು ಕಡಿಮೆ. ಯಾಕೆ ಅಂದರೆ ಅವರು ಸ್ವಲ್ಪ ಮೋಜು ಮಸ್ತಿ ಅಂತ ಅದಕ್ಕೂ ಗಮನ ಕೊಡೋದು, ಜೊತೆಗೆ ಯುದ್ಧ ಪಿಪಾಸುಗಳೇ ಇರ್ತಿದ್ರು. ಯುದ್ಧ ಮಾಡಲೇಬೇಕು, ಯುದ್ಧ ಅನ್ನುವಂಥದ್ದು ಒಂದು ಉದ್ಯೋಗದ ಥರನೇ ತಗೊಂಡ್ಬಿಟ್ಟಿದ್ರು ಆವಾಗ. ಯುದ್ಧ ಮಾಡದೇ ಇರ್ತಕ್ಕಂಥವನು ದುರ್ಬಲ, ಅವನ ವಿರುದ್ಧ ನಾವೆಲ್ಲ ಷಡ್ಯಂತ್ರ ಮಾಡಿ ಸ್ವತಂತ್ರ ಆಗಬೇಕು, ಸ್ವಾತಂತ್ರ್ಯ ಪಡಿಬೇಕು ಅಂತಕ್ಕಂಥದ್ದಕ್ಕೆ ಆಲೋಚನೆ ಮಾಡಿಬಿಡ್ತಿದ್ರು. ಅದಕ್ಕೆ ಇವ್ರು ಏನು ಮಾಡ್ತಿದ್ರು ಅಂತಂದರೆ, ಮಳೆಗಾಲದಲ್ಲಿ ಯುದ್ಧಕ್ಕೆ ಹೋಗ್ತಿರ್ಲಿಲ್ಲ ಅವರು. ಮಳೆಗಾಲ ಕಳೆದ ಕೂಡಲೇ, ಅಂದರೆ ಈಗೇನು ಭಾದ್ರಪದ ಮಾಸ ಅಥವಾ ಆಶ್ವೀಜ, ಅದರಲ್ಲಿ ನವರಾತ್ರಿ ಬರ್ತದಲ್ಲ, ಅದಾದ ಕೂಡಲೇ ಸೀಮೋಲ್ಲಂಘನ ಅಂತ ಮಾಡ್ತಿದ್ರು. ಸೀಮೆಯನ್ನು ದಾಟಿ, ಉಲ್ಲಂಘನನ ದಾಟೋದು, ದಾಟಿ ಯುದ್ಧಕ್ಕೆ ಹೋಗೋದು, ಅದೊಂದು ಉದ್ಯೋಗ ಅಂತಲೇ ಮಾಡ್ಕೊಂಡ್ಬಿಟ್ಟಿದ್ರು.
ಅಂದರೆ ರಾಜರುಗಳು ಯುದ್ಧ ಮಾಡುವಾಗ ಆಯುಷ್ಯ ಕಡಿಮೆ ಆಗ್ತದೆ ಸಹಜವಾಗಿ. ಪ್ರಾಕ್ಟೀಸ್ ಜಾಸ್ತಿ ಮಾಡಬೇಕು, ತಾಲೀಮು ಅಂತೀರಲ್ಲ ನೀವು, ಅಂದರೆ ಅಭ್ಯಾಸ ಮಾಡ್ತಾ ಇರಬೇಕಾಗತ್ತೆ. ಜೊತೆಗೆ ಅವರು ಮಾಂಸಾಹಾರಿಗಳು, ಮದ್ಯಪಾನಿಗಳು ಆಗಿರಲೇಬೇಕು ಅನ್ನೋ ಲೆಕ್ಕಕ್ಕಿದ್ದರು. ಆದರೂ ಕೂಡ ಅದನ್ನು ನಾವು ರಾಜರಿಗೆ ಬೇಕು ಬಿಡಪ್ಪ ಅಂತ ಸುಮ್ಮನೆ ಬಿಟ್ಟರೆ, ಅವರು ಒಬ್ಬ ದಕ್ಷ ದೊರೆ ಬಂದ ಅಂದರೆ ಅವನ ನಂತರದವರು ಸಾಮಾನ್ಯವಾಗಿ ದುರ್ಬಲರಾಗಿರ್ತಿದ್ರು. ಈ ಅಶೋಕ ಬಹಳ ದೊಡ್ಡ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ದ. ಒಂದು ಕಡೆ ಆಫ್ಘನಿಸ್ತಾನ, ಇನ್ನೊಂದು ಕಡೆ ಶ್ರೀಲಂಕಾ. ಅಂದರೆ ಉತ್ತರದಲ್ಲಿ ಆಫ್ಘನಿಸ್ತಾನ, ದಕ್ಷಿಣದಲ್ಲಿ ಶ್ರೀಲಂಕಾದವರೆಗೆ ಪೂರ್ವ ಪಶ್ಚಿಮ ಸಮುದ್ರ ದಂಡೆಗಳು, ಇಷ್ಟೆಲ್ಲ ಅವನು ಗಳಿಸಿದ್ದ, ಅಂದರೆ ಸಾಮ್ರಾಜ್ಯ ಮಾಡಿಕೊಂಡಿದ್ದ, ಚೆನ್ನಾಗೂ ನಡೆಸ್ದ, ದೀರ್ಘಾವಧಿಗೂ ನಡೆಸ್ದ. ಆದರೆ ಅವನ ಮುಂದಿನವರು ಯಾರು ಗೊತ್ತಿಲ್ಲ, ಅವನಷ್ಟು ಪ್ರಸಿದ್ಧಿ ಆಗಲಿಲ್ಲ. ಕಾರಣ ಏನು ಅಂತಂದರೆ, ಅವರು ಅವರ ಅತಿ ಏನು ದೀರ್ಘವಾದ ಆಡಳಿತದ ಅವಧಿಯಲ್ಲಿ ಅವರ ಮಕ್ಕಳುಗಳು ಅವರು ಇಲ್ಲ ಧರ್ಮವಂತರಾಗ್ತಿದ್ರು. ಅಶೋಕನ ಮಕ್ಕಳು ಧರ್ಮವಂತರು, ಧರ್ಮ ಪ್ರಚಾರಕ್ಕೆ ಹೋಗ್ತಿದ್ರು. ಅವರು ರಾಜ್ಯಾಡಳಿತದ ಕಡೆ ಗಮನ ಕೊಡ್ತಿರ್ಲಿಲ್ಲ. ಅಪ್ಪ ನಡೆಸ್ತೇನೆ ನಾನು ಇನ್ಯಾಕೆ ಅಂತೇಳಿ. ಆಮೇಲೆ ಈ ರಾಜನ ಆಯ್ಕೆ ಮಾಡೋ ಪದ್ಧತಿ ಏನಿತ್ತಲ್ಲ, ರಾಜರನ್ನ ಆಯ್ಕೆ ಮಾಡೋ ಪದ್ಧತಿ ದಕ್ಷತೆಯ ಆಧಾರದ ಮೇಲೆ ಅನ್ನೋದಕ್ಕಿಂತ ವಂಶಪಾರಂಪರ್ಯವಾಗಿ ಬರ್ತಿತ್ತು. ಅವ್ರ ಮಕ್ಕಳೇ, ತಮ್ಮನ ಮಕ್ಕಳು ಬರ್ತಿರ್ಲಿಲ್ಲ, ತಮ್ಮನ ಮಕ್ಕಳಿಗೂ ಅವಕಾಶ ಇರ್ತಿರ್ಲಿಲ್ಲ. ಅವ್ರನ್ನೆಲ್ಲಾದರೂ ಅವನು ಭಾಳ ಬಲಶಾಲಿಯಾಗಿದ್ದ ಅಂದರೆ ತಮ್ಮನ ಮಗ ಅಥವಾ ತಮ್ಮ, ಅಣ್ಣ ಯಾರಾದರೂ ಬಲಶಾಲಿಗಳಾಗಿದ್ದರೆ ಅವ್ರನ್ನೆಲ್ಲಾದರೂ ಒಂದು ಕಡೆ ಮಾಂಡಲಿಕರನ್ನಾಗಿರಿಸ್ತಿದ್ರು. ಅವ್ರು ಮತ್ತೆ ಕುತಂತ್ರಕ್ಕೆ ಯೋಚನೆ ಮಾಡ್ತಾಯಿದ್ರು, ಹೆಂಗೆ ಇವನು ಮುರಿಬೇಕು, ಇವನಿಂದ ಹೆಂಗೆ ವಶಪಡಿಸ್ಕೋಬೇಕು, ಅಥವಾ ಹೆಂಗೆ ಯುಕ್ತಿಯಿಂದ ಕೊಲ್ಲಬೇಕು, ಮೋಸದಿಂದ ಕೊಲ್ಲಬೇಕು, ಈ ರೀತಿ ನೋಡ್ತಿದ್ರು. ಅಂದರೆ ರಾಜಕೀಯ ವ್ಯವಸ್ಥೆ ಹದಗೆಟ್ಟಿತ್ತು. ಆಮೇಲೆ ಭಾರತ ದೇಶದ ಇನ್ನೊಂದು ದೊಡ್ಡ ದೌರ್ಭಾಗ್ಯ ಅಂದರೆ ಏನು ಅಂದರೆ, ವರ್ಣ ವ್ಯವಸ್ಥೆ ಪ್ರಬಲವಾಗಿದ್ದಂಥ ಕಾಲ.
ಚತುರ್ವರ್ಣ ಪದ್ಧತಿ ಬಹಳ ಪ್ರಬಲವಾಗಿದ್ದಂಥದ್ದು, ದೇವರೇ ಮಾಡಿದ್ದದು ಅಥವಾ ಮನು ಮಾಡಿದ್ದು, ಆದ್ದರಿಂದ ಅದು ಆಚರಣೆಗೆ ಬೇಕೇ ಬೇಕು ಅನ್ನೋ ಲೆಕ್ಕಕ್ಕಿದ್ದರು. ಆದ್ದರಿಂದ ಸಾಮರ್ಥ್ಯ ಇದ್ದಂತಹ ಬೇರೆ ಬ್ರಾಹ್ಮಣರೇ ಇದ್ದರೂ ಕೂಡ ಅವ್ರ ರಾಜ್ಯಕ್ಕೆ ರಾಜ್ಯಾಧಿಪತಿ ಆಗಕ್ಕೆ ಬರ್ತಿರಲಿಲ್ಲ. ಮಂತ್ರಿ ಆಗ್ಬೋದಾಗಿತ್ತು ಅವನು ಬೇಕಿದ್ರೆ, ಆ ರಾಜ ಆಗೋ ಹಾಗಿಲ್ಲ. ಇನ್ನು ವೈಶ್ಯ, ವ್ಯಾಪಾರಿ, ಶೂದ್ರ, ರೈತರ ಕೆಲಸ ಮಾಡುವಂಥವನು, ಅವರಲ್ಲಿ ಯಾರೋ ಒಬ್ಬ ಸಾಮರ್ಥ್ಯವಂತ ಒಳ್ಳೆಯ ಸಮರ್ಥ ರಾಜ ಇದ್ದರೆ ಅವನಿಗೂ ರಾಜ್ಯ ಸಿಗ್ತಿರಲಿಲ್ಲ. ಹಾಗಾಗಿ ಒಳ್ಳೆಯ ರಾಜನ ನಂತರ ರಾಜ್ಯ ದುರ್ಬಲ ಆಗ್ತಾ ಇತ್ತು. ಮಾಂಡಲಿಕರೆಲ್ಲ ಹೊಡೆದಾಡಕ್ಕೆ ಶುರು ಮಾಡ್ತಿದ್ರು ಅವನು ಸತ್ತ ನಂತರ. ವಿಜಯನಗರದಲ್ಲಿ ಆಗಿದ್ದು ಹಾಗೇನೆ. ಕೃಷ್ಣದೇವರಾಯ ಸಮರ್ಥನಾಗಿದ್ದ ಅಂತ ಇಟ್ಕೊಳ್ಳೋಣ. ಆ ಸಮರ್ಥತೆ, ಅವನಿಗೆ ಮಕ್ಕಳಿರಲಿಲ್ಲ, ಕೃಷ್ಣದೇವರಾಯನಿಗೆ ಮಕ್ಕಳಿರಲಿಲ್ಲ, ಅಥವಾ ಹೆಣ್ಮಗಳೇನೋ ಅಳಿಯ ರಾಮರಾಯ ಅಂತಂದು ಬಂದರೆ, ಅಥವಾ ಮುಂದಿನವ್ರು ಯಾರು ಬರ್ತಾರೋ ಅವರಲ್ಲಿ ಕೊನೆಗೆ ಅಳಿಯ ರಾಮರಾಯನ ಕಾಲಕ್ಕೆ ಯುದ್ಧ ಶುರುವಾಯಿತು, ಪತನ ಶುರುವಾಯಿತು. ಅಂದರೆ ಯುದ್ಧ ಮತ್ತು ಪತನಗಳೇ ಇತಿಹಾಸ, ಭಾರತದ ಇತಿಹಾಸ ಅನ್ನೋ ಲೆಕ್ಕಕ್ಕೆ ಬಂದ್ಬಿಡ್ತು. ಇದು ನಮ್ಮ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಆಯಿತು. ಒಂದು ವೇಳೆ ಸೌಭಾಗ್ಯವಶಾತ್ ಅಶೋಕನೋ, ಹರ್ಷವರ್ಧನನೋ, ಅಮೋಘ ವರ್ಷನೋ, ಪುಲಕೇಶಿನೋ ಅಥವಾ ಈ ಬೇರೆ ಬೇರೆಯವರಲ್ಲೂ ಕೆಲವರು ಸಮರ್ಥ ದೊರೆಗಳು ಬಂದರು. ಅವ್ರು ಯಾರಾದರೂ ಪ್ರಜಾಪ್ರಭುತ್ವ ಮಾದರಿಯನ್ನು ಅವತ್ತೇ ತಂದಿದ್ದರೆ ತರಕ್ಕೆ ಅವಕಾಶ ಇತ್ತು. ಯಾಕಂದ್ರೆ ರಾಜನ ಮಾತು ಕೇಳ್ತಿದ್ರು. ಆಮೇಲೆ ಆವಾಗ ಈ ಇಷ್ಟು ನಿಯಂತ್ರಣ ಸಿಗ್ತಿರ್ಲಿಲ್ಲ. ಯಾಕಂದರೆ ಅವಾಗೆಲ್ಲ ಯಾವ ಈ ಮಾಧ್ಯಮಗಳಂತೂ ಏನೂ ಇರಲಿಲ್ಲ. ಅವಾಗ ಮಾಧ್ಯಮಗಳ ವ್ಯವಸ್ಥೆ ಇರಲಿಲ್ಲ. ಮಾಧ್ಯಮಗಳಂದರೆ ಮನುಷ್ಯರೇ ದೂತರಾಗಿ ಹೋಗಿ ಹೇಳಿ ಬರ್ತಿದ್ರು. ಕುದುರೆ ಮೇಲೆ ಸುದ್ದಿ ಮುಟ್ಟಿಸ್ಬೇಕು, ಹಂಸಗಳಿಂದ ಸುದ್ದಿ ಮುಟ್ಟಿಸ್ಬೇಕು, ಪಾರಿವಾಳಗಳ ಮೂಲಕ ಬರೆದು ಕಳಿಸ್ಬೇಕು, ಇದೇ ಇತ್ತು. ಇದು ಅಷ್ಟು ಅನುಕೂಲಕರವಾದಂತಹ ಸಂಪರ್ಕ ಸಾಧನ ಆಗಿರಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಷ್ಟರೊಳಗೆ ರಾಜ್ಯಗಳ ಕೈ ತಪ್ಪು ಹೋಗ್ಬಿಟ್ಟಿರ್ತಿದ್ವು. ಇದು ಒಂದು ಕಾರಣ ಇರ್ಬೋದು. ಒಟ್ಟಾರೆ ಪ್ರಜಾಪ್ರಭುತ್ವ ಮಾದರಿ ಸಣ್ಣದಾಗಿತ್ತು, ಅಂದರೆ ಈ ಪಂಚಾಯಿತಿ ಮಟ್ಟಕ್ಕಿತ್ತು, ಹಳ್ಳಿಗಳ ಮಟ್ಟಕ್ಕಿತ್ತು ಅಂತ ಕಾಣಿಸುತ್ತೆ. ಅಷ್ಟು ಬಿಟ್ಟರೆ ಆ ಪಂಚಾಯಿತಿ ವ್ಯವಸ್ಥೆ ಕೂಡ ಈಗಿನ ಥರ ಆಯ್ಕೆ ಮಾಡೋ ಪದ್ಧತಿ ಅಲ್ಲ. ಹಿರಿಯರು, ವಿದ್ಯಾವಂತರು, ಆಮೇಲೆ ತಿಳುವಳಿಕಸ್ಥರು, ಇಂಥವ್ರನ್ನ ಮುಖ್ಯಸ್ಥರನ್ನಾಗಿ ಮಾಡ್ತಿದ್ರು. ಒಟ್ಟು ದೊಡ್ಡ ಲೆವೆಲ್ ಮಟ್ಟದಲ್ಲಿ ಚಕ್ರವರ್ತಿಗಳ ಮಟ್ಟದಲ್ಲಿ, ರಾಜರುಗಳ ಮಟ್ಟದಲ್ಲಿ ಪ್ರಜಾಪ್ರಭುತ್ವ ಬರಲಿಲ್ಲ. ಅದು ಭಾರತದ ಒಂದು ದೊಡ್ಡ ಹಿನ್ನಡೆ ಅಂತಲೇ ಕರಿಬೇಕು. ಯಾಕೆ ಅಂದರೆ ರಾಜರುಗಳ ಯುದ್ಧದ ನೋಡಿಬಿಟ್ರೆ ಗಳಿಕೆಯ ಬಹಳಷ್ಟು ಭಾಗ ಮತ್ತು ಜೀವನದ ಬಹಳಷ್ಟು ಸಮಯ ಬರೇ ಹೋರಾಟದಲ್ಲೇ ಹೊರಟೋಗ್ಬಿಡ್ತಾ ಇತ್ತು, ಅಥವಾ ಕೆಟ್ಟ ಆಲೋಚನೆಯಲ್ಲೇ ಹೊರಟೋಗ್ಬಿಡ್ತಾ ಇತ್ತು. ಈಗಿನ ರಾಜಕಾರಣಿಗಳು ಭಾಳ ಜನ ಹಂಗೆ ಮಾಡ್ಕೊತಿದ್ದಾರೆ. ಅಂದರೆ ಒಬ್ಬ ಒಳ್ಳೆ ಆಡಳಿತ ವ್ಯವಸ್ಥೆ ಇದ್ದರೆ ಅವನನ್ನು ನೋಡಿ ನಾವು ಮತ್ತೆ ಚೆನ್ನಾಗಿ ಆಗೋಣ, ನಾವು ಚುನಾವಣೆಯಲ್ಲಿ ಹೆಂಗೆ ಗೆದ್ದು ಬರಬೇಕು, ಅವನಲ್ಲಿ ಒಳ್ಳೆಯತನ ಏನಿದೆ ಅದನ್ನ ಹೆಂಗೆ ಅಳವಡಿಸ್ಕೋಬೇಕು ಅಂತ ಯೋಚನೆ ಮಾಡಲ್ಲ. ಅದ್ರ ಬದಲು ಅವನ್ನ ತಪ್ಪು ಪ್ರಚಾರ ಮಾಡಿ ಆದರೂ ಹೇಗೆ ಅವನನ್ನು ಬಿಡಿಸ್ಬೇಕು, ಪ್ರಜೆಗಳಲ್ಲಿ ಅವನ ಬಗ್ಗೆ ತಪ್ಪು ಕಲ್ಪನೆ ಹುಟ್ಟಿಸ್ಬೇಕು. ಇದನ್ನು ಇವತ್ತಿಗೂ ಕೂಡ ಆಲೋಚನೆ ಮಾಡ್ತಾರೆ. ತಮ್ಮ ಜೀವನದ ಹೆಚ್ಚು ಸಮಯವನ್ನು ಅದಕ್ಕೆ ಕಳೆದು ಬಿಡ್ತಾರೆ. ಇದು ಬಹಳ ದೊಡ್ಡ ದುರಂತ. ಹಾಗಾಗಬಾರ್ದು. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು. ಈಗಂತೂ ನಮಗೆ ಅವಕಾಶ ಸಿಕ್ಕಿದೆ, ಹಿಂದಿಂದ ಏನೇ ಆದರೂ ಕೂಡ ಇವತ್ತು ಸಂವಿಧಾನ ಬಂದಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಅಖಂಡ ಭಾರತ ನಿರ್ಮಾಣ ಆಗಿದೆ. ಜೊತೆಗೆ ಇವತ್ತು ಪ್ರಜಾಪ್ರಭುತ್ವಕ್ಕೆ ಅನುಕೂಲಕರವಾದ ವಾತಾವರಣ ವಿಶ್ವದಾದ್ಯಂತ ಅನುಕೂಲ ಬಂದಿದೆ. ಇವತ್ತು ಎಲ್ಲ ಪದ್ಧತಿಗಳಿಗಿಂತಲೂ ಪ್ರಜಾಪ್ರಭುತ್ವ ಮಾದರಿನೇ ಜನರಿಗೆ ಹೆಚ್ಚಿಷ್ಟ ಆಗಿದೆ, ಅದೇ ಹೆಚ್ಚು ಪ್ರಚಲಿತವಾಗ್ತಾ ಇದೆ. ಆದ್ದರಿಂದ ನಮ್ಮ ದೇಶದಲ್ಲಿ ನಾವೇನೇ ಕಷ್ಟಪಟ್ಟಾದರೂ ಕೂಡ ಈ ಪ್ರಜಾಪ್ರಭುತ್ವ ಮಾದರಿ ಸ್ವಾತಂತ್ರ್ಯ ಆಡಳಿತ ವ್ಯವಸ್ಥೆ ಇಟ್ಕೊಂಡು ನಮ್ಮ ಮುಂದಿನ ಜನಾಂಗಕ್ಕೆ ರಾಷ್ಟ್ರಪ್ರೇಮವನ್ನು ಬೆಳೆಸಬೇಕು. ಈಗಿನ ಯುವಕರಲ್ಲಿ ಮತ್ತು ಮಕ್ಕಳಲ್ಲಿ ರಾಷ್ಟ್ರದ ಬಗ್ಗೆ ಪ್ರೇಮ ಬೆಳೆಸಬೇಕು, ರಾಷ್ಟ್ರಭಕ್ತಿ ಬೆಳೆಸಬೇಕು. ಅದನ್ನು ಬೆಳೆಸಿದ್ರೆ ಒಳ್ಳೆಯದೇನಾಗುತ್ತೆ ಅಂತಂದರೆ ಅವರು ವಿಶಾಲ ಮನೋಭಾವನೆ ಉಳ್ಳವರು ಆಗಬೇಕು, ಜೊತೆಗೆ ದುಡಿಬೇಕು. ಇವತ್ತು ತುಂಬ ಸೀಮಿತವಾಗಿ ಯೋಚನೆ ಮಾಡ್ತಾರೆ ಇಂಜಿನಿಯರ್ಗಳು, ಡಾಕ್ಟರ್ಗಳು. ಅವ್ರಿಗೆ ರಾಷ್ಟ್ರಭಕ್ತಿ ಬರೋದೇ ಕಷ್ಟ. ಯಾಕೆ ಅಂದರೆ ಅವರಿಗೆ ಆ ಡಿಗ್ರಿನಲ್ಲಿ ಅಥವಾ PUCಯಿಂದ ಸಂವಿಧಾನದ ಬಗ್ಗೆ ಆಗಲಿ, ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಆಗಲಿ ಇರೋದೇ ಇಲ್ಲ, ವಿಷಯ ಇರಲ್ಲ. ಸೈನ್ಸ್, ಅವ್ರು ಬರೀ ಸೈನ್ಸ್ ಸೈನ್ಸ್ ಅಂತ ಹೊರಟೋಗ್ಬಿಡ್ತಾರೆ. ಹಾಗಾಗಬಾರ್ದು. ಸಂವಿಧಾನದ ಬಗ್ಗೆ ಅಭ್ಯಾಸ ಮಾಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಸ್ವಾತಂತ್ರ್ಯ ಹೋರಾಟ ಅದೊಂದು ವಿಷಯವಾಗಿಯೇ ಇರಬೇಕು.
ಅವರು MBBS ಮಾಡಲಿ, ಆಮೇಲಿಂದ BAMS ಮಾಡಲಿ, ಅಥವಾ ಮುಂದೆ MBA, MBAನಲ್ಲೇ ಬೇಕಾದಷ್ಟು MBAಗಳು ಬಂದಿದ್ದಾವೆ. ಯಾವುದೇ ಮಾಡಿದ್ರೂ ಕೂಡ ಅವರು ಏನು ಪಡಿಬೇಕು ಅಂತಂದರೆ, ಶಿಕ್ಷಣ ಯಾವ ಸ್ವಾತಂತ್ರ್ಯ ಹೋರಾಟದ ಕಷ್ಟ ಏನು ಅದನ್ನು ಕಲೀಲೇಬೇಕು. ಕಲಿಸದೆ ಹೋದರೆ ನೀವು ರಾಜ್ಯವನ್ನು, ದೇಶವನ್ನು ತುಂಬ ಚೆನ್ನಾಗಿ ಕಟ್ಟೋಕ್ಕಾಗಲ್ಲ. ಆ ದೃಷ್ಟಿಯಿಂದ ಮಕ್ಕಳಿಗೆ ಮತ್ತು ಯುವಕರಿಗೆ ದೇಶಭಕ್ತಿ ಬರೋ ಹಾಗೆ ಮಾಡಬೇಕು. ಅದನ್ನು ಎಂಥ ಸಣ್ಣದಾಗಿ ಯೋಚನೆ ಮಾಡ್ತಾರೆ ಕೆಲವರು ಅಂದರೆ, ಈಗ ನ್ಯೂ ಎಜುಕೇಷನ್ ಪಾಲಿಸಿನಲ್ಲಿ ಅದು ಇಟ್ಟಿರ್ಬೋದು, ಡಿಗ್ರಿಗೂ ಕೂಡ ಸಂವಿಧಾನ, ದೇಶಭಕ್ತಿ ಅದನ್ನೆಲ್ಲರೂ ಅಭ್ಯಾಸ ಮಾಡಬೇಕು ಅಂತ ಚರ್ಚೆ ನಡೀತು. ಅದೊಂದು RSS syllabus ಅನ್ನೋ ಲೆಕ್ಕಕ್ಕೆ ತಗೊಂಡು ಬಂದ್ಬಿಟ್ರು ಕೆಲವರು. ಅದು ತಪ್ಪು ಕಲ್ಪನೆ. ಅಂದರೆ ನೀವು ಟೀಕಿಸುವಾಗಲೂ ಕೂಡ ದೇಶವನ್ನು ಗುರಿಯಾಗಿಟ್ಕೊಂಡು, ದೇಶಭಕ್ತಿಯನ್ನು ಗುರಿಯಾಗಿಟ್ಕೊಂಡು ಇರುವಂಥ ವಿಷಯವನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ, ಅದನ್ನು ಟೀಕಿಸ್ತಾ ಹೋದರೆ ನಿಮಗೆ ಅಧಿಕಾರ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಮಕ್ಕಳಲ್ಲಿ ತಪ್ಪು ಕಲ್ಪನೆಯನ್ನು ಬಿತ್ತಿ, ಯುವಕರಲ್ಲಿ ತಪ್ಪು ಕಲ್ಪನೆಯನ್ನು ಬಿತ್ತಿ ದೇಶಪ್ರೇಮ ಇರಲಾರ್ದಂಗೆ ಅವ್ರನ್ನ ಉಡಾಫೆ ಅಥವಾ ಸಿನಿಕರನ್ನಾಗಿ ಮಾಡಿಬಿಡ್ತೀರ. ಉಡಾಫೆಗಳು ಬಹಳ ಜನ ಅಂದರೆ ದೇಶದ್ರೋಹಿಗಳು ಯಾಕೆ ನಿರ್ಮಾಣ ಆಗ್ತಾರೆ ಅಂದರೆ ಅವ್ರಿಗೆ ಸ್ವಾತಂತ್ರ್ಯ ಹೋರಾಟದ ಕಷ್ಟ ಏನು ಅಂತ ಗೊತ್ತೇ ಇಲ್ಲ. ಅದಕ್ಕೆ ಬೇರೆ ದೇಶಕ್ಕೆ ಸಹಾಯ ಮಾಡ್ತಾರೆ ನಮ್ಮಲ್ಲಿ ಇದ್ಕೊಂಡೇನೆ. ಆಮೇಲೆ ದೊಡ್ಡ ದೊಡ್ಡವರು ರಾಜಕಾರಣಿಗಳು ಅನ್ನಿಸ್ಕೊಂಡವರೇ ಬೇರೆ ದೇಶದಲ್ಲಿ ಹೋಗಿ ನಮ್ಮ ದೇಶನ ಬೈತಾರೆ. ಹೀಗಾದಾಗ ನೀವು ಇನ್ನೂ 100 ವರ್ಷ ಹೋದರೂ ಕೂಡ ನಮ್ಮ ದೇಶವನ್ನು ಸಮರ್ಥವಾಗಿ ಸಮಗ್ರವಾಗಿ ಕಟ್ಟೋಕ್ಕಾಗಲ್ಲ. ಆ ದೃಷ್ಟಿಯಿಂದ ನೀವೆಲ್ಲರೂ ಯೋಚನೆ ಮಾಡಬೇಕು. ಸ್ವಾತಂತ್ರ್ಯ ಉಳಿಬೇಕು, ಜೊತೆಗೆ ಅರ್ಥಪೂರ್ಣವಾಗಿ ನಾವೆಲ್ಲ ಬೆಳಿಬೇಕು, ಸಶಕ್ತವಾಗಿ ಬೆಳಿಬೇಕು ಅಂದರೆ ರಾಷ್ಟ್ರಪ್ರೇಮವನ್ನು ಬೆಳೆಸಲೇಬೇಕು. ಆಮೇಲೆ ಸ್ವಾಮೀಜಿಗಳಲ್ಲೂ ಕೂಡ ಅಷ್ಟೇ, ನಮ್ಮಲ್ಲಿ ಸಾಧಕರುಗಳು, ಸನ್ಯಾಸಿಗಳು, ಸ್ವಾಮೀಜಿಗಳಲ್ಲಿ ಪ್ರಜ್ಞೆ ಬಹಳ ಕಡಿಮೆ ಇದೆ. ಪರಿಸರ ಪ್ರಜ್ಞೆ ಆಗಲಿ, ರಾಷ್ಟ್ರ ಪ್ರಜ್ಞೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ ತಿಳುವಳಿಕೆ, ಜೊತೆಗೆ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಆಗಲಿ, ಎಲ್ಲದರ ಬಗ್ಗೆ ಗಮನ ತುಂಬ ಕಡಿಮೆ ಇದೆ, ತಿಳುವಳಿಕೆ ಕಡಿಮೆ ಇದೆ. ಅವರು ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಎಲ್ಲರೂ ಗಮನ ಹರಿಸಿದ್ರೆ ಮಾತ್ರ ನಮ್ಮ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತೆ. ಇಲ್ಲದೆ ಹೋದರೆ ಬಹಳ ದೊಡ್ಡ ಅನಾಹುತವನ್ನು ಅನುಭವಿಸ್ಬೇಕಾಗುತ್ತೆ. ಮುಂದೂ ಕೂಡ, ಇವತ್ತಲ್ಲ, ಯಾವತ್ತಿಗೂ ಕೂಡ ನಾವು ಚೆನ್ನಾಗಿರಬೇಕು ಅಂದರೆ ಜಪಾನ್ ದೇಶದ ಮಾದರಿಯನ್ನು ನಾವು ಅಳವಡಿಸ್ಕೊಳ್ಳೇಬೇಕು. ರಾಷ್ಟ್ರಪ್ರೇಮ ಅದು ಕಡ್ಡಾಯವಾಗಿ ಆಗಬೇಕು. ರಾಷ್ಟ್ರಪ್ರೇಮದ ಬೆಳವಣಿಗೆ ಕಡೆಗೆ ಪ್ರತಿಯೊಬ್ಬರು ಗಮನ ಹರಿಸಲೇಬೇಕು. ಅಂದರೆ ಮಾತ್ರ ನಮ್ಮ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತೆ ಮತ್ತು ಭವಿಷ್ಯ ಚೆನ್ನಾಗಿರುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.